ಹೊಸ ತಂತ್ರಜ್ಞಾನದ ಹತ್ತಿ ಬಿತ್ತನೆ ಯಂತ್ರದ ಪ್ರದರ್ಶನ. ಸಂಜೆವಾಣಿ, ಸಿಂದಗಿ, ಜೂನ್ 9. ಪ್ರವರ್ಧನ ಸೀಡ್ಸ್ ಕಂಪನಿಯು ಸೋಮವಾರದಂದು ಸಿಂದಗಿ ತಾಲೂಕಿನ ಗಬ್ಸವಳಗಿ ಗ್ರಾಮದಲ್ಲಿ ಹೊಸ ತಂತ್ರಜ್ಞಾನದಿಂದ ರೂಪುಗೊಂಡ ಸೀಡರ್ ಯಂತ್ರದ ಡೆಮೋ ಪ್ರದರ್ಶನವನ್ನು ಯಶಸ್ವಿಯಾಗಿ ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಹೊಸ ಹೈಬ್ರಿಡ್ ಸೌಭಾಗ್ಯ ಹತ್ತಿ ಬೀಜದ ಬಿತ್ತನೆಯನ್ನು ಯಶಸ್ವಿಯಾಗಿ ನೆರವೇರಿಸಲಾಯಿತು. ಈ ಡೆಮೋ ಪ್ರದರ್ಶನದಲ್ಲಿ ರೈತ ಹೆಸರು ಶಿವನಗೌಡ ಬಿರಾದಾರ್ ಅವರ ಜಮೀನಿನಲ್ಲಿ ಬೀಜ ಡ್ರಿಲ್ ಯಂತ್ರವನ್ನು ಬಳಸಲಾಗಿದ್ದು, ಯಾವುದೇ ಹಸ್ತಚಾಲಿತ ಬೀಜ ಕಾರ್ಯರಚನೆ ಇಲ್ಲದೆ ಸಂಪೂರ್ಣವಾಗಿ ಯಾಂತ್ರಿಕ ವಿಧಾನದಲ್ಲಿ ಬಿತ್ತನೆ ನಡೆಸಲಾಯಿತು. ರೈತರು ಈ ಪ್ರದೇಶವನ್ನು ಹೆಚ್ಚಿನ ಉತ್ಸಾಹದಿಂದ ಗಮನಿಸಿದ್ರು. ಅವರು ಪ್ರವರ್ಧನ್ ಸೀಡ್ಸ್ ಕಂಪನಿಯ ಬೀಜಗಳು ಕಾರ್ಯಕ್ಷಮತೆ, ಗುಣಮಟ್ಟದ ಮತ್ತು ತಂತ್ರಜ್ಞಾನದ ಬಗ್ಗೆ ಬಲವಾದ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಒಟ್ಟಾರೆಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನೆರವೇರಿಸಲಾಯಿತು. ಸ್ಥಳೀಯ ಕೃಷಿ ಸಮುದಾಯದಿಂದ ಉತ್ತಮ ಪ್ರತಿಕ್ರಿಯೆ ಲಭಿಸಿದ್ದು, ಇಂತಹ ತಂತ್ರಜ್ಞಾನದ ಬಳಕೆ ರೈತರಿಗೆ ಹೆಚ್ಚು ಲಾಭದಾಯಕವಾಗಲಿದೆ ಅಂತ ನಂಬಿಕೆ ವ್ಯಕ್ತವಾಗಿದೆ. ವರದಿ ಶಂಕರಗೌಡ್ ಹಚ್ಚಡಾದ್.
ಯಾಕಂತ?